ಹೊರ ಪಿರದಿರ್ಕಿದು ನನಗೆ ಒಡೆ ಮೂಲತ್ತಿಯ ಈ ಬತ್ತಿನ ತಾದಿನ.
ಜೀವ ನೋಡು.
ಜೀವನ ನಮ್ಮ ಬತ್ತಿನ ತಾದಿ. ಅದಕ್ಕೆ ಸಿಂಹಾವಲೋಕನ ಅಂತ ಮಾಡ್ತಾರೆ.
ಹಾ ಹಾ ಓ.
ಹೋಯ್. ಎಲ್ಲಿ ಪುಳದ ಪ್ರಾಯಕ್ಕೆ ಹೋಯ್. ಗುರುಮಠ ಕಡುಬಿಡಿಯರೆ.
ಅಂದೆ.
ಗುರುಕುಲ ಕೈకి ನಮ್ಮನ್ನು ಒಪ್ಪಿಸೇರಿ.
ಅಂದೆ.
ನಂಗೊಂಜಿ ರೂಪ ಕೊರ್ಪುಣಿ. ಸಮಾಜಕ್ಕೂ ಒಪ್ಪಿಸೋಣೆ. ಸಮಾಜದ ಆಸ್ತಿಯನ್ನು ರೂಪಿಸೋಣ. ಗುರುಗಳ ಕರ್ತವ್ಯ ಧರ್ಮ.
ಅಂದ್.
ಎಂಕಲ್ ಬೇಡ ಗುರುದಾನ ಅಂತಾರೆ. ಅಧಿಕ ಪ್ರಸಂಗದ ಪರಮಾವಧಿ.
ನಂಗೆ ತೀಕದನ ಗುರುವೇ ಅಂಚಿನ.
ಸತ್ಯವಲ್ಪ. ಆದ್ರೆ ಇತ್ತ ಬಿಡ ಸಿಕ್ಕಲ್ಲ. ರಾಷ್ಟ್ರದ ಗೊತ್ತಿക്കേಳ್ರೆ.
ಅಂದಪ್ಪ.
ಜೋಕುಲು ಮುಗ್ಧ ಮನಸ್ಸಿನಕುಲು. ಆದ್ರೆ ಕೇಳಿದ ಪ್ರಶ್ನೆ ಜೋಕುಲೇ, ಅಮ್ಮೆ ಶ್ರೇಷ್ಠ, ಅಮ್ಮೆ ಶ್ರೇಷ್ಠ?
ಅಂದೆ.
ಆ ಜೋಕುಲು ದಾದ ಪನ್ನುಡು.
ಹುಗ.
ಯಾವ ತಬ್ಬಿಬ್ಬಾಯಿ. ದಾದ ಉತ್ತರ ಕೊಡುದು ಗೊತ್ತಾಗಿ.
ಅಂದೆ.
ಹುಗ ಖರ್ಚು ಮಾಡ್ಬಿಡ ಅಮ್ಮೆತ್ತ.
ಹುಗ.
ಮಂಡೆ ಅಮ್ಮೇಲೆ ಶ್ರೇಷ್ಠ ಅಂದ್ ಮಂಡೆ.
ಅಂದ್.
ಎನ್ನ ಮೆಗ್ಗಿ ಬಂಡೆ ಅಪ್ಪೆಲೆ ಶ್ರೇಷ್ಠ ಅಂದ.
ಅವಲೇ ಸುರಾಣಿ.
ಅಲ್ಪಡೆ ಮೆಗ್ಗಿ ಬಲಗೆ ಒಂಚೂರು ವೈ ಮನಸ್ಸೆ ಬಿಟ್ಟರು.
ಅಂದ್.
ಆ ಜಿತ್ತಾದೆ ಬತ್ತಿ, ಯಾಳು ಜಿತ್ತಾದೆ ಬತ್ತಿ.
ಅದಕ್ಕೆ ಕಾರಣ ಏರಿ?
ಗುರು.
ಹುಗ.
ತುಲ ಬೊಕ್ಕಲ ತುಲ ಹರಗೆ ಪಾತ್ರ ಬಂಡೇರಿ. ತಗ್ಗದು ಬಗ್ಗದು ಬದುಕಲೆ. ಎಡ್ಡದ ಬಂದ್ಬಿಡ ಪುದರಕ್ಕೆ ಕೈ ತನ್ನಾನನಿಗೆ ಮುಖ ಸ್ವರ್ಗೇ ಪಾಪರು.
ಎಲ್ಲಿ? ಸ್ವರ್ಗಕ್ಕೆ ಹೋಗ್ಬಾರ್ದು.
ವಚಾನ ಮೇಲೆ ಪಕ್ಷಿ.
ಅಂದು.
ಹಾಳು ಬುದರಕ್ಕೆ ನೊಚ್ಚಿ.
ಅಂದು.
ಕೈತ ನನಗೆ ನರಕ ಲೋಕ ಪೋಪರು. ಒಳ್ಳೆಯರು ಗುರುಕುಲು.
ಒಳ್ಳೆ ಪಂಡದ ಆರಿಲ್ಲ ಒಂದು ಇದೆ ಅಂತ.
ಅರ್ಧ ಇತ್ತ ಕೇಳ್ಮೇಲೆ ಸ್ವರ್ಗ ನರಕ ಅದು ಬಂದ್ರೆ ಒಂದು ಲೋಕ ಉಂಡಾ?
ಉಂಡಾ?
ಇಜ್ಜಿ.
ಅಂದ್.
ಸರ್ವತಾ ಇಜ್ಜಿ. ಒಂದು ವೇಳೆ ಇತ್ತು ಸ್ವರ್ಗ ಪೋದು ಫಿರ ಬತ್ತನೇ ಏರಿ.
ಒಂದ್ ವೇಳೆ ಸ್ವರ್ಗವು ಎಟ್ಟೆನ್ನ ಜಾಕಿಂದಂಡೆ ಪೋಯಿನೇ ಬಿರವತ್ತಿಂದೆ ಬತ್ತಿನೇ.
ಪೊಕ್ಕಡೆಯ.
ಒಕ್ಕಡಿಗೆ.
ಪೊಕ್ಕಡೆ. ಅಂಚದ ಸ್ವರ್ಗ ನರಕ ಇಜ್ಜ? ಉಂಡು.
ಕೋಲುಂಡು.
ಮೂಳೆ ಉಂಟು. ಎಂಚ? ಪುಟ್ಟದ ತೈವರಂಗೆ ಏರು ಸುಕೊಟ್ಟು ಜೀವನ ಮಲ್ಪೇನ. ಅವೇ ಆಗಿ ಸ್ವರ್ಗ.
ಸ್ವರ್ಗ.
ಪುಟ್ಟದ ತೈವರಂಗೆ ಏರು ಕಷ್ಟ ಜೀವನ ಮಲ್ಪೇನ. ಅವೇ ಆಗಿ ನರಕ.
ನರಕ ನರಕ.
ಸ್ವರ್ಗ ನರಕ ಓಲುಂಡು, ಮೂಲ ಉಂಡು. ದಾರ್ಶನಿಕರ ಅವಿಡೆ ಬಂತಾರೆ. ಕಾಯಕವೇ ಕೈಲಾಸ.
ಕೈಲಾಸ.
ಕರ್ತವ್ಯವೇ ದೇವರು.
ದೇವರು.
ನಮ್ಮ ಮಲ್ಪುನ ಬೇಲೆಡೆ ಅವು ದೇವರು. ನಂಗೆ ಒಂಜಿ ಕೊಂಜಿ ನುಪ್ಪು ಕೊರ್ಪುಣಿ ನಮ್ಮ ಮಲ್ಪುನ ಬೇಲೆಡೆ. ಅಂಚದ ದೇವರನ್ನು ಐತದು ಓಡ್ಕೊಂಡು ವಿಚಾರ ಎನ್ನು.
ಅಂದವು ಸರಿ.
ಬಿಡು. ಅವು ಅಂಡೆ ಕುರೋಜಿ ಬಂಡೇರು. ದೈವ ದೇವರನ್ನು ನಂಬುಲೆ. ನಿಕಲ ಬದುಕಡಿ ಎಡ್ಡ ತಿಕ್ಕುಡು. ಮುಂದುಲ ಪೊಕ್ಕಡೆ ಬಣ್ಣ ಪೊಕ್ಕಡೆ ದೈವ ದೇವರೇ ಯಾನು ಕೇಳುವೆ, ದೈವ ದೇವರಿಗೋಸ್ಕರ ನಮನ, ನಂಕೋಸ್ಕರ ದೈವ ದೇವರ?
ದೈವ ದೇವರ.
ನಂಗೆ ಉತ್ತರ ಕೊರಡಿ.
ಸುಖ ಕೊರಟಾರು ಅರ್ಮಾಲ ಬೂಡಿಯರ.
ದೈವ ದೇವರೇ ನಮನೆ ಉಂಡು ಮಲ್ತೊಂದು ಅವಳ ತುಂಬದ ಬಾರಿ ಬಲ ಆಸ್ತಿವಂತರ ಸ್ಥಿತಿವಂತರಗಳು ಪಾಪದ ಫೋಡಿ ಬಾರ ಮಾಡೋದು ಅಲ್ಪ ಅಲ್ಪ ದೈವಳು ದೇವರು ಹೊಂಡದೆ ಉಂಡು ಮಲ್ತದ ಬುಡಿಯರು.
ಬುಕ್ಕ. ಅಂದ್.
ಪೋಡಿ ಪಾರ ಮಾತ್ರ ಓಡಿ ಮುಟ್ಟ ತುಳ ಪಾಪ ಬಡವದ ಗತಿಗೆಟ್ಟಿಗೆ ಒಂಜಿ ಪೆಲತ ಮರಕ್ಕೆ ಪೆಲಕಾಯನ ಬೋದು ಕೊಯ್ಯಲೆ ಕೈಚಿ ಐಕ ಕೊಡಿ ಕಟ್ಟುನೆಗೆ ದೈವದ ಬುದಾರ ಬಂಡದೆ.
ಅಂದು. ಸಾರೈ ದೆಪ್ಪರೆ ಗೊತ್ತು.
ಸಾರೆ ಒಂಜಿ ತುಂಡ ಮೂರನೇ ಬೆಜ್ಜರ ಗೊತ್ತುಂಡ.
ಕೊಡಿ ಕಟ್ಟು.
ಒಂದು ಪಾಪದಕ್ಕಲೇನು ಕೋಡಿಪಾಯರ ಉಪಯೋಗ ಮತ್ತೊಂದು ಒಂಜಿ ಅಸ್ತ್ರ. ಎಂಕ ನಂಬಿಕೆ ಅಜ್ಜಿ ಯಾನು ನಂಬೆ.
ಯಾನ ಈರೆ ಈರೆ ಎಂಕ್ ತೆಕ್ಕಿ ಬುಕ್ಕ ಯಾಲ ದೈವ ಉಂಡು.
ದೈವ ದೇವರ ಪಣಪುಣ ನರಮಾನನ ಕಲ್ಪನೆ ಹೊರತು ಬೇತೆ ದಾಳತ್ತೆ. ಇತ ಇನಿ ಇನಿ ಕೋಡೆ ಓಡೆ ಬಿಟ್ಟವು ಎತ್ತಿನ ಹೊಣ್ಣ ಮಹಾಮಾರಣಾಂತಿಕ ರೋಗ ಆತನು.
ಅಂದ ಅಂದ.
ಪ್ರತಿ ಇಲ್ಲಿಲ್ಲಲ ಕಟ್ಟೆ.
ಅಂದ.
ಪ್ರತಿ ಇಲ್ಲಿಲ್ಲ ಗುಡ್ಡದ ಕೊಡಿಟ್ಟಿಲ್ಲ ಅಣ್ಣ. ಇಲ್ಲದ ನೆಲಗಟ್ಟೆ ಪಂಚಾಂಗನ ಸರಿಜಿ.
ಅಂದು.
ಆಯನ ಇಲ್ಲಲ ಮಂಚವು.
ಮಂಚ.
ಕೂಡ ವರ್ಷಗೊರನೇ ಮಗೆ ಸಾಲ ಮಾಡ್ತದೆ.
ಒಂಜಿ ಅಗೇಲಿ.
ಒಂಜಿ ಅಗೇಲಿ ಅಗೇಲಿ ಎಂಚಿನ ಒಂಜಿ ಈತೆಲ್ಲ ಪೆರಡ್ಲಾಕಿನ ಪತ್ತೊಂದು ಬರ್ತದೆ. ఆయన ಕಜಿಪು ಮಲ್ತದೆ ಬಲಸ ಅತ್ತೊಂಜಿ ದೈವದ ಭೂತದ ಬಂಜಿ ದಿಂಜಾರ ಆ ಕೋರಿ ಯಾರುವ.
ಒಂಜಿ ವೇಳೆ ಅವು ದೆತ್ತೊಂಡು ತಿನ್ಪುಡು ನಾನ ನರಮಣಿ ಐನ ನಂಕ ಐನ ಕೊರಿಯರ ತೀರುವ.
ಕೊರ್ವೆರ ಒಂಜಿ ದಿನ ಒಂಜಿ ಆ ದೈವ ತಿಂದು ನನಮ ಬೊಕ್ಕರ ಕೊರ್ವೆರ.
ಕೊರುವೆರ.
ಪೊಕ್ಕಡೆಯ ನಂಬುಗ.
ಅಗೇಲ್
ಆರು ಹಣ್ಣೆನ ನಂಬುಗ.
ನಂಬುಗ.
ಆರು ಹಣ್ಣೆನ ಒತ್ತೊಣಗ.
ಒತ್ತೊನ್ಗ.
ದೈವ ಬಣಬಣ ಉಂಡು.
ಉಂಡು.
ಉಂಡು ನಾನು ಬರ ನಮ್ಮ
ಬರಡೆ, ಬರಡೆ
ಏನ್ ಕೊಂಚ ಅಗೇಲ್.
ಅಗೇಲ್ ಕೊರು ನಿಕ್ಕೆ ಇಂಜಿನ.
ಕೊಂಚ ಬರ್ಪಣ.
ಒಣಸಾಂಡ ಎಂಜಿನ ನಿಕ್ಕ ಎರಡು ತಿಂಗಳ ಕಂತ ಕಟ್ಟೋಣ ಅಂತ ಪೂರ ನಮ್ಮ ಕೊಂಚ ಸಂದರ್ಶನ ಮಲ್ಪರ.
ಆತ?
ಒಂದು ಬಾಯಡುಗುಲೊಂದು ಅವು ಅವಲ ಇಲ್ಲದಾಗ ತುಲೆ ಇಲ್ಲದಾಗ ಏತ್ ಜನುಲೆ ರಾತೇ ಮಲ್ಲ ಕೋರಿಗೆ ಇರ್ಪು ಅವಾಗ ದೈವಗಿಜ್ಜ.
ಅವ್ರಿಗೇನೇನೆ ಮತ್ತೆ ದೈವకు ಬೋಡದಳ ಮತ್ತೆ ಫಲ.
ರಥ ಓ ಪುಣ್ಯನ ಬರಡೆ ನಾವು ಕೊಡು ಬರಡೆ ಬರಡೆ.
ನಮ್ಮ ಕಷ್ಟದ ಸ್ಪಂದಿಸೋಡು.
ಅಂದೆ.
ನಮ್ಮ ಸಾಲ ಇತ್ತು, ನಾನು ಸಾಲ ಮುಗಿ ಬರೋದು ದುಡ್ಡು ಕೊಡೋಡು.
ಕೊಣತದೆ ಪಾರು.
ಅದೇ ತೋನು.
ದೇತೋನು.
ಎಲ್ಲ ನಮ್ಮದು ತಂದೆ ದೇತೋನು.
ಏತು ಬಿಡು ಒಂದು ನಾಲ್ಕು ಕೋರಿ ಕೊಡ್ತ.
ಪಕ್ಕಡೆ ಪಕ್ಕಡೆ ಮೆಚ್ಚತೆ.
ಹೋಯ್ತೆ ಬಾರಿ. ಬತ್ತಿನ ಹೋಯ್ತೆ ಎಂದು
ಅವಕ್ಕೆ ಮಾತಾಡ್ತಾರೆ. ಉದರ ನಿಮಿತ್ತಂ ಬಹುಕೃತ ವೇಷಂ. ಬಂಜಿ ದಿಂಜಾರು ಒರಿಯೇನ ಒಂಜಿ ಆತ.
ಒಂಜೊಂಜಿ ಏಸಲು. ಅಂದಪ್ಪ.
ಅಕ್ಕ ಬರ್ತಾಯಾನೆ. ಬಗ್ಗುಣ ಆಯ್ತು ಒಗ್ಗುಣ ಆಯ್ತು ಓಟೆ ಮುಟ್ಟಾನೆ ದೈವನ ವಿರೋಧ ಅಂತ ಬಂದ. ಗುರುಮಟ್ಟ ಖಂಡಿತರ ದೈವ ಪ್ರಧಾನ ಅಂದೆ. ಈ ದೈವತ್ತೆ ಅಲ್ಪ ಕೈತಲ್ಲ ಒಂಜಿ ಗುಳಿಗನ ಕಟ್ಟೆ ಇತ್ತೇನೆ. ಕಟ್ಟೆ ಅನ್ಬೋದು ಗುಳ್ಳೆ.
ಕುಲ್ಲೆ.
ಗುಳಿಗನ ಕಟ್ಟೆ ಅಂದ್ರೆ ನನ್ನ ಗುಳಿಗೆ ಬತ್ತೇನಲ್ಲ ಕಾವಡಿತಾರೆ.
ಲೆಕ್ಕ ಮಾರ್ರೆ, ಎನ್ನ ಕಲ್ಲೆ ಯಾನಂತ ಗುಳ್ಳು ಬೇಕು ಕೈ ಗುಳ್ಳು ಅಂತ ಬಂತೊಲೆತ.
ತಾವತ್ತಜಿ ಗುಳಿಗೆ ತಾವತ್ತಜಿ.
ಪೂರ ಕಲ್ಲು ಗುಳಿಗನ ಕಲೆಗೆ ದೈವಲೆ ಕಂಡ ನಮ್ಮ ಇಲ್ಲಿ ಕಟ್ಟನೆ ಇಂಚಣ್ಣ ಕಲ್ಲಿಗೆ.
ಅಂತ ಗುಳಿಗೆ ಎನ್ನೆದುರು ದೈವತ್ತಜಿ ಗುಳಿಗೆಗಳ ಎನ್ನ ಕೋಡಿಗೆ ಉಂಡು.
ಫೋಡಿಗೆ ಎನ್ನಡ್ದು ಮಲ್ಲ ಇಪ್ಪುನಕ ಅಂದ ಪೋಡಾಡಿ ಅದು ಫೋನ್ ಫೋಡಿಗೆ ಆಂಡ್.
ಪಡೆ ಐದು ಮಾತ್ರ ಮಾತಾಡೋದು.
ಕೊಂಡ ಮಾತ ಗುಳಿಗನಗಳು.
ಅವು ಅಗತ್ಯದ ವಿಷಯನತಿ ಆಡ ಏನಿತ್ತ ಸಂಗತಿ ಬರ್ಕ ಇತ್ತದ ಹೊರತು ಬರ್ಕ.
ದಾಲಚಿ ಈಗ ದಾಳ ಉಲ್ಲಾಸನ ಇಚ್ಚಿ.
ಅಂದ.
ಓಲ ಉಲ್ಲಾಸ ಇಚ್ಚಿ ಹೋದು ಕಾರ್ಕುತ್ತ ಜಪ್ಪು ಅಂದು.
ಅತಿ ಎಕಡದಲ್ಲೇ ಕಂಡ ಅವೇ ಸ್ಥಿತಿ ಇತ್ತು. ಅಂದು ಅವತ್ತೆ ಇರಗಿತ ಉಲ್ಲಾಸ ಬರಡ.
ದಾಳ ಉಲ್ಲಾಸ ಇಚ್ಚಿ.
ನಮ್ಮ ಸಂಘ.
ಉಲ್ಲಾಸ ಬರೋದು ಎಂಕ್ ಎನ್ನ ಲೆಕ್ಕಾಚಾರ ಪ್ರಕಾರ ಮನೋರಂಜನೆ, ಮನಸ್ಸಿಗೆ ಹಿತ ಕೊರ್ಪಣ, ಕಣ್ಣಿಗೆ ಎಡ್ಡೆ ಒಂಜಿ ಸಂತೋಷ ಕೊರ್ಪಣ. ದಾದ ನಾನು ಅಂಚಿನ ಬಾರಿ ಬರೋದ ಕಾರ್ಯಕ್ರಮ ಇತ್ತು ನಾನು ಆ ಬೋದು ತೂಕ ಅಂದ್ ಬಂದ ಅಭಿಪ್ರಾಯ ಉಂಟು. ದಾದ ಒಂದು ಅಂಚಿನ.
ಅವನ ಸಂಗತಿ ಅಲ್ಪ ಉಲ್ಲಾಸ ಬಡತ. ಆಟೋ ಪೋಯ್. ಆಟೋ ಪೋಯ್.
ಆಟೋಗು ತಾರದಿ ಪರೆ.
ಆಟೋ ಕಟ್ಟು ಆಟೋ.
ಆಟೋ ಉಂಡ.
ಅಯ್ಯೇ ಬಂದ್ರೆ ಬಂದ್ರೆ ಚೆಂಡೆಡ್ ಒಟ್ಟು.
ಚೆಂಡೆಡ್ ಬತ್ತಲ ಕೋಲ್ಡ್ ಕೊಟ್ಟರೆ ಚೆಂಡೆಗೆ.
ಚೆಂಡೆ ಕೊಲ್ಡು ಒಟ್ಟು.
ಯಕ್ಷಗಾನ.
ಯಾಸ್ಕಗಾನ.
ಯಕ್ಷಗಾನ.
ಯಕ್ಷಗಾನ.
ಆಟ.
ಆಟೋ ಹೋಯ್ತಮ್ಮ.
ನಿಜವಾದ ಈ ಕಾಲಡು ಜನಮಾನಸకు ಎಡ್ಡೆ ಒಂದು ವಿಚಾರ ತಿಕ್ಕುಣಂಚಿನ ಒಂದು ಮಾಧ್ಯಮ ನಿಂತು ಯಕ್ಷಗಾನ.
ಯಕ್ಷಗಾನ.
ಯಕ್ಷಗಾನ ಕಟ್ಟ ಅಭಿಮಾನಿ.
ಅಂತ. ಅವನ ಪೋಯ್ ಐಕ್ಯ ಬೈ.
ಆಂಡ ಇನಿ ಬರ್ಪಿಗಾನು ಎಲ್ಲ ಇಂಕ ಬಗೆಯಲ್ಲಿ ಬಾರಿ ಕಾರ್ಯಕ್ರಮ ಉಂಟು.
ಅಂತ.
ಆಟಗೂ ಒಟ್ಟಾರೆ ಸಂತೆಗೆ ತರಕಾರಿದ ಬೇರೆಗೂ ಹೋಗ್ಲಿಕ್ಕೆ ಹೋದರೆ ಬಲ್ಲಿ ಆಟ ಆಟ ಒಂಜಿ ಕ್ರಮ ಉಂಟು. ಕೆಲ ಜನ ಹೋಗ್ಬೇರು, ಆರು ಲೆತ್ತೇರಿ, ಆರು ಫಂಟೇರಿ, ಚೆಂಡದಲ್ಪ ಪೆಟ್ಟಿಗೆ ಹೊರಬೋದು ವರ್ಕ ಪಂಡದ ಬತ್ತೇರಿ ಆಟದಲ್ಲಿ ತಿರುಗೇರಿ, ಒಣಸಾನ ಒಣಸದ ಸಾಲು ಅಂತೀರಿ, ಬಂಜಾರ ಉಂಡೇರಿ, ಉಣ್ಣಗೊಂಚೂರು ಆಟ ತೀ ರಂಗಸ್ಥಳದ ಆದಾಪಣದು ತೀಯರಿ, ಒಣಸ ಮಾಡ್ತೀರಿ, ಬಟ್ಟಲ್ ದಕ್ಕಿ ಪೋಯರಿ, ಮಣದ ಯಾರ ಪರಿಚಯದ ಚಿಕ್ಕಬೇರೆ ಕೊಡಿ ಅನ್ನ ಆಟದಲ್ಲಿ ಬತ್ತೀಜರ ಬತ್ತಿತ್ತೆ ಆಟ ತೀಜರ.
ತೂತೆ.
ಯಾಣ ಉಂತಿದ್ದ ಉಂತಿದ್ದ ಆಟದಾಲ ಇಡ್ಡಾತಿಚಿ ಯಾಣಂಚ ಪೋಯೆ ಅಂಚಿನ ಕೆತ್ತ ಕಂಡೇ ಉಳ್ಳವಳು.
ಬುಕ್ಕಂಚಿನ ಅವಳು.
ಆಟ ಎಡ್ಡ ಹಾಳಿನ ಪಣಪಣ ಅಧಿಕಾರ ఇప్పుడు ಏರೆ ಬಂದ ಆಟ ಆರಂಭ ಬತ್ತನಾಯ ಮಂಗಲ ಬುಟ್ಟ ಕುಳ್ಳುದು ತೂಡು ಆಯ ಪಣ್ಣೋಡು.
ಆಯಪ್ಪ ನೋಡು, ಅವು ಸತ್ಯ.
ಎಡ್ಡೆನ ಹಾಳನ್ನು ಪಣಪುಣ ಅಧಿಕಾರ ಇಪ್ಪುನ ಆಗಿ ಇಂದು ಇಂಬೆ ಒಂಚೂರು.
ಅದು ಮಾತ್ರ. ಉಪ್ಪು ಪಾಟ್ನಾಗ ತಡ ಐನೇಕ್ ಬಾಲದ ಬಟ್ಟಲ್ಲಿ ಒಲಂಜಿ ರಂಗ ಸಲದಂಚಿ ತಿರ್ಗಿನ ರಟಿಯ ಸನ ಅಲ್ತೆ ಉಂತೀನಿ ಅಲ್ತೆ ಉಂಡೆ ಪೋಯೆ ಇಲ್ಲ ಅಲ್ಲಿ ಹೋದ ಆಟ ಇಡ್ಡಿ.
ಆಟ ತುಪ್ಪುಣೈ ಪೂರ್ತಿ ತೀಯನ್ನಾನ ಮಾತ್ರ ಆಟದ ರಸಗ್ರಹಣ ಮಲ್ಪರ ಅಂಚಾದ ಪೂರ್ಣ ಸಮಯ ಎಂಕೆಲ್ಲ ಜನರಾದ ಈ ಸರ್ತಿ ಆಟಕ್ಕೆ ಬರ್ಚಿ ಬೇತದಾಲ ಇತ್ತು ನನ್ನ ಮನೆ.
ಬೇತೆ ಅಪಗಂಚಿನ ಕೋರ್ದಾಟ ಬೈ.
ಆ ಕೋರ್ತ ಕಟ್ಟಡ ನಿಷಿದ್ಧತೆ. ನಮ್ಮ ಜಾನಪದ ಕ್ರೀಡೆ ಅವಳ ಒಂಜಿ ಒಂಜಿ ಕಾರಣಕ್ಕೆ ಭಾರಿ ಒಂಜಿ ಗೌರವ ಇರ್ತದೆ. ಈನೇ ಆ ಕ್ಷೇತ್ರ ಹಾಳಾಗ್ತದೆ.
ಹೌದಾ?
ಓಟು ಮುಟ್ಟ ಎತ್ತರೆ ಬಂಡ ಕೆಲದಕ್ಕಲು ಆ ಕೋರ್ದ ಕಟ್ಟಡ ಜೂಜು ಶುರು ಆಗ್ತದೆ, ಜೂಜು.
ಜುಜು ಅಂಡ.
ಜೂಜು ಬಂಡ ಪಂತ ಕಟ್ಟೋಡೆ, ಪಣವು ಕಟ್ಟಡೆ. ಓಡಿ ಮುಟ್ಟಿ ಎತ್ತಿದ್ ಗೊತ್ತು ನಾವು ತನ್ನ ಇಲ್ಲದ ಬುಡದಿನ ಜೋಕುಲ ಕೆಬಿತ್ತ ಮೂಕುದೇನ ಕೊಣತದ ಮಾರ್ದು ಒತ್ತದಿದ್ದ ಅಡವದಿದ್ದು ಕೊಣತದ ಕೊರದ ಆಟ ಜೂಜು ಕಟ್ಟಬೇಕು.
ಅಂದು.
ಏತು ಪುಂಜೋಕಲ್ಲ ಕೆಕ್ಕಿ ಮೂಕುಟು ಇಜ್ಜಂದೆ ಉಂಡು. ಏತು ಸಂಸಾರ ಬೀದಿ ಬಾಲಾತನಿ ಕೋರ್ದಾಟದ ಅಂತ ಅದು ಕೋರ್ದ ಕಟ್ಟಗೆ ಏನೋ ಪ್ರೋತ್ಸಾಹ ಇಜ್ಜೆ ಇಜ್ಜಿ.
ಮೂಂಕುದ ಬಂಗಾರ ನಡವದಿದ್ದು ಮೂಲು ಕೋರಿ ಕಟ್ಟದು ಕೋರಿಲ ಫೋಂಡ ಅಂಚಿ ಕೋರಿದ ಸೀಮೆ ಮೂಗು ಗುಬಿಯೋಡ.
ಛೆ, ಬೇಜಾರು ಎಂಕಲ ಬೇಜಾರು ದುಮ್ಮದಲ ಕನ್ನ ಕಟ್ಟ ಮತ್ತೆ ತೆಜ್ಜಿ.
ಇಜ್ಜಿ, ಇಜ್ಜಿ.
ಮೂಜಿ ಸರ್ತಿ ಇಂಚ ಬುಡ್ದು ಕೋರಿಗೆ ಬಾಲ್ ಕಟ್ಟದು, ಮೂಜಿ ಸರ್ತಿ ಬುಡ್ದು ಈಗ ಗಾಲಿ ಪಾಡ್ದು ನೀರ್ ಪರ್ಪನಗ ಕೋರಿಗಳೊಂಚೂರು ವಿಶ್ರಾಂತಿ ಇತ್ತಂಡು.
ಇದು ಬಚ್ಚಲಾರ.
ಬಚ್ಚಲಾರ ಬರ ನಾನೆಂತ ಟಾರ್ ಮಲ್ತೊಂದುಲ್ಲೇರು ನುತ್ತಯ್ಯ ಅಂಚತ್ತು ಓರೋನೆ ಕಟ್ಟನು ಓರೋನೆ ಬುಡ್ನು ಹೋದ ಸ್ಟೈಲ್ ಅವಳು ಇಲ್ಲ ಅರೆಪು ಕಡೆದು ಇದೇ ಬರ್ಪುಣೈತ.
ಇಲ್ಲ ಅರೆಪು ಕಡೆ ದಿನ ಹಾಕೋದು.
ಮುಂದೆ ತಿಕ್ಕೊಚ್ಚಿ ಪೋಂಡಾವುಲ ಐಕೆ ಉಪ್ಪು ಆಡ್ತಿದ್ದು ಅದು ಕುಕ್ಕು ಕುಕ್ಕು ಬುರ್ಜಿದ್ ಮಾಡಿ ಬಜ್ಜಿ ಕೊರ್ದಾಟ ಎಂಕಲ ಬೇಜಾರು.
ಆಟ ಬಚ್ಚಿ ಬೇತೆ ತಾತ ಬೇತೆ ಮನೋರಂಜನೆ ಅವನು ಮನೋರಂಜನೆ ಮನಸ್ಸಿಗೆ ಹಿತ ಕೊರಡು.
ಕಂಬಳ ಕಂಬಳ.
ಶಬ ಶಬ ಶಬಾಷ್. ಕಂಬಳಗೆ ನಾನು ಆದ್ಯತೆ ಕೊರಪೆ. ಕಾರಣ ಉಂಟು. ಯಕ್ಷಗಾನ ಬಗ್ಗೆ ಕಂಬಳ ಒಂಜೇ ಮೋನೆ ಎರಡು ಕಣ್ಣದ ಲೆಕ್ಕ. ಯಕ್ಷಗಾನಲ ಕಂಬಳ ತಾಯಿನ ಅವಳ ತುಳುನಾಡದ ನಮ್ಮ ಪ್ರತಿ ಒರಿಲ ಕಂಬಳ ಕ್ರೀಡೆಯನ್ನು ಪ್ರೋತ್ಸಾಹಿಸೋದು ಸಕಾರಣలు ಉಂಟು.
ಅನ್ನನ್
ನಮ್ಮ ತುಳುನಾಡದ ಜನಕಲೇನೆ ವಾಂಚಿ ಘಟ್ಟದ ಬಿತ್ತದಕಲು ಬುದ್ಧಿವಂತರು ಮನ್ಪೇರು. ಜಯವಂತರು ಪೊಕ್ಕಡತ್ತಿ ಬಾರಿ ಮಲ್ಲ ಕಾರಣ ಉಂಟು. ನಮ್ಮ ಪುರ ಎಲ್ಲಿ ಪುರ ಗುರುಮಟ್ಟಡು ಕಲ್ತದಿ ಪುಣಗ ಒಂದು ಕಲ್ಪನೆ ಸುಮಾರು ಫಿರೈತನೆ ನಾನು ಹಣ್ಣುತ್ತೇನೆ ಗುರುಕುಲು. ಅವ ಹೆಡ್ಡ.
ಅವ ದಡ್ಡ.
ಅವ ಬರೀ ದಡ್ಡ. ಅವ ಬೊಡ್ಡ.
ಅವ ಗೋಣ.
ಅವ ಮಂಗ.
ಅವ ಕೋಣ.
ಅವ ಕೋಣ.
ಅಂಡ ನಾಲ್ ಬರ್ತೇನೆ.
ಕೋಣ ಅಂತ ಬಂಡ ಅವು ಬುದ್ಧಿ ಮಂದದ ಮಂದ ಬುದ್ಧಿ ಆಯ್ತು ಅವಳ ಪಕ್ಕ.
ಅರ್ಥ.
ರದ್ದು ಮೂಜಿ ಬೆಟ್ಟು ಬುರು ನಡೆಗೆ ಗೊತ್ತೇ ಆಗುದು.
ಗೊತ್ತೇ.
ಸುರುತ ಬೆಟ್ಟು ಬುರ್ಗ ಓಳೋ ಒಂಜಿ ಶಬ್ದ ಕೇಳುದು. ರಡ್ಡ ಬೆಟ್ಟು ಬುರ್ಗ ಮುಂದೆ ಕೈತಲೆ ಮೂಜಿನ ಬೆಟ್ಟು ಬುರ್ಗ, ಓ ಇಲ್ಲಿ ಎಂಕೆ ಎಂದು ಬಂದ್ಬಿಡು. ಗೋಣೆ ಆತೆ ಪಿರ. ಅಂಚಿನ ಹೆಡ್ಡೆ ಮಂದ ಬುದ್ಧಿದ ಗೋಣನು ಸರಿಯಾದ ತರಬೇತಿ ಕೊರ್ದು ಜೋಡುಕರೆ ಕಂಬಳಡು ಪಂತಡು ಗಿಡ್ತದೆ, ಮಂಜೊಟ್ಟಿ ಬರ್ತದೆ, ಬಂಗಾರದ ಪದಕೊನು ಬಹುಮಾನ ದೆತ್ತೊನ್ನ ರೀತಿಡಿ ಗೋಣನು ತಯಾರು ಮಲ್ಪುಣ ನಮ್ಮ ತುಳುವೇರು ಬುದ್ಧಿವಂತರ ತಂದ ಮಗ
ಈಗ ಅಂಚೆವು.
ಅಂಚಾದ ಕಂಬಳನ ನಮ್ಮ ಪ್ರೋತ್ಸಾಹ ಮಲ್ಬಡೆ.
ಅವಾಗ ಕಂಬಳ ಪೋಯ್.
ಅವಕಾಶ ಉಂಡು ಅಂತ.
ಅದಿಲ್ಲ.
ಎಲ್ಲ ಕಟ್ಟದ ಕಂಬಳ.
ಕಟ್ಟದ ಕಂಬಳಕ್ಕೆ.
ಆಮಂತ್ರಣ ಬರ್ತೇನೆ.
ಹಿರೇ ಬತ್ತು ಬಿಡು.
ಕಂಬಳ ಬತ್ತಂಗೆ ಕಂಬಳ ಸುಧಾರಿಸಿ ಕೊಡ್ಲಿ.
ಅಂದೆ.
ಹೋಯ್ತಾ?
ಹೋಯ್.